ಎನಿಸಿಕೊಂಡು ಕುಲಕೋಟಿ ಶರಣರಿಗೆ ಗುರು ಎನಿಸಿಕೊಂಡಿರುವ ಶ್ರೀ ಸಿದ್ಧಾರೂಢರ ಪಾದ ಕಮಲಗಳಿಗೆ ನಮಸ್ಕರಿಸಿ, ಹಾಗೆ ಆದಿಶಕ್ತಿಯ ಅವತಾರಿಯಾದಂತ ಬೆಳ್ಳಮ್ಮ ತಾಯಿಯ ಪಾದಕ್ಕೆ ಹಣೆಮಣಿದು ಆರ್.ಬಿ. ಹುಣಶ್ಯಾಳ ಗುರುಗಳ ನಿವೃತ್ತ ನಿಮಿತ್ತವಾಗಿ ಕೋಟಿ ಜಪ ಯಜ್ಞ ಈ ಮಂಗಲಮಯ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ಪೂಜ್ಯರಿಗೂ ಹಾಗೂ ಮಾತೆಯರಿಗೂ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಶಿವಶರಣೆಯರಿಗೂ ಸದ್ಭಕ್ತರಿಗೂ ಎಲ್ಲರ ಅಂತರಾತ್ಮಕ್ಕೆ ಹಣೆಮಣಿದು ಈ ಮಂಗಲಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಇಲ್ಲಿ ನನಗೂ ಕೂಡ ಒಂದೆರಡು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಶರಣರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಒಂದೆರಡು ಮಾತಿನೊಳಗೆ ಹೇಳ್ತೀನಿ. Sorry sir. ಏನಪ್ಪಾ ಅಂತಂದ್ರ, ನಮ್ಮ ಗುರುಗಳು ಇಷ್ಟು ವರ್ಷ ಬರೇ ಶಾಲಾ ಮಕ್ಕಳಿಗೆ ಅಷ್ಟೇ ಗುರು ಆಗಿದ್ರು. ಇನ್ನು ಮುಂದ ಅವರ ಜೀವ ಇರುವ ತನಕನೂ ಹೆಂಗ ಸಿದ್ಧಾರೂಢರು ಕುಲಕೋಟಿ ಶರಣರಿಗೂ ಗುರು ಎನಿಸಿಕೊಂಡಾರಲ್ಲ, ಹಂಗ ಅವರ ಜೀವ ಇರುವವರೆಗೂ ಅವರಲ್ಲಿರುವ ಎಲ್ಲಾ ಗುಣಗಳನ್ನು ಧಾರೆ ಎರೆದು ಕುಲಕೋಟಿ ಶರಣರಿಗೂ ಗುರು ಎನಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸಬೇಕೆಂಬುದೇ ನಮ್ಮೆಲ್ಲರ ಹಂಬಲವಾಗಿರುತ್ತದೆ. ಮತ್ತ ಈಗಲೇ ಅವರ ಜೀವನದಲ್ಲಿ ನಡೆದಂತ ಘಟನೆಗಳು ಒಂದು ಸ್ವಲ್ಪ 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 ಸ್ವಲ್ಪವಾಗಿ ಅಲ್ಪ ಸ್ವಲ್ಪ ನಮ್ಗೆಲ್ಲರಿಗೂ ಹೇಳಿದ್ರು ಅವರು. ದೇವಿ ಪಾರಾಯಣ ಮಾಡುವುದರಿಂದ ಹಿಂಗಾಗ್ತೈತಿ, ಅವರ ಸ್ಪರ್ಶ ಮಾತ್ರದಿಂದ ಹಿಂಗಾಗ್ತೈತಿ, ಅವರ ದರ್ಶನ ಮಾತ್ರದಿಂದ ಹಿಂಗಾಗ್ತೈತಿ. ಅದ ಹಂಗ ಆಗಾಕ ಹಂಗ ಸಿಗಂಗಿಲ್ಲ. ಅವ್ರ ಅದನ್ನೆಲ್ಲ ಮಾಡ್ಕೋಬೇಕಂತಂದ್ರ ಅವರ ಜೀವನದ 30-35 ವರ್ಷಗಳನ್ನು ಅದಕ್ಕಾಗಿ ಮುಡುಪಿಟ್ಟಿದಾರ. ಯಾವ್ದ ಒಂದು ಸತ್ಕಾರ ಮಾಡಬೇಕಾರ ಅಥವಾ ಯಾವ್ದಾರ ಒಂದು ಕಾಯಕ ಮಾಡಬೇಕಾರ ಮನುಷ್ಯ ಶ್ರದ್ಧೆ, ಭಕ್ತಿ, ನಿಷ್ಠೆ ಹಾಗೂ ಈಗಿನ ಯುಗಕ್ಕ ನಿಯತ್ತಿನಿಂದ ಮಾಡ್ಕೊಂತ ಬಂದ್ರ ಅಷ್ಟ ಅವರು ಹೇಳಿದಂತ ಪುಣ್ಯ ಎಲ್ಲರಿಗೂ ಸಿಗತೈತಿ. ಅದಕ್ಕಾಗಿ ಈ ನಮ್ಮಂತ ಇಂಥ ಹಳ್ಳಿಗಾಡಿನೊಳಗ ಅಂತ ಪುಣ್ಯಾತ್ಮ ನಮಗೆಲ್ಲರಿಗೂ ಸಿಕ್ಕಾನಂತಂದ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂತ ನಾವೆಲ್ಲರೂ ಭಾವಿಸಿಕೊಂಡು ಇನ್ನು ಮುಂದೆ ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಎಂದು ಹೇಳಿ ನನ್ನೆರಡ ವಾಕ್ಪುಷ್ಪಗಳನ್ನು ಗುರುವಿನ ಪಾದಗಳಲ್ಲಿ ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂತೋಷ.